ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯೋಧ ಮನು. ನಾನಿವತ್ತು ರಾಯಗಢದಲ್ಲಿ ಇದ್ದೀನಿ ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿದ್ದೀನಿ. ಇಲ್ಲಿ ಗಣೇಶ ಹಬ್ಬ ಎಷ್ಟು ಫೇಮಸ್ ಅಂದ್ರೆ ಗಲ್ಲಿ ಗಲ್ಲಿಗೂ ಗಣಪತಿಗಳನ್ನ ಇಡ್ತಾರೆ, ತುಂಬಾ ದೊಡ್ಡ ದೊಡ್ಡ ಮೂರ್ತಿಗಳನ್ನ ಇಡ್ತಾರೆ. ನೋಡಿ, ಇಲ್ಲಿ ಹಿಂದ್ಗಡೆ ಒಂದು ಆರತಿ ನಡೀತಾ ಇದೆ, ಬನ್ನಿ ನೋಡೋಣ. ನಾನಿವಾಗ ಮಹಾರಾಷ್ಟ್ರದಲ್ಲಿದ್ದೀನಿ ಫ್ರೆಂಡ್ಸ್, ರಾಯಗಢ ಡಿಸ್ಟಿಕ್ ಇದು. ಮಹಾರಾಷ್ಟ್ರದಲ್ಲಿ ನಿಮ್ಗೆ ಗೊತ್ತಿರಬೇಕು, ತುಂಬಾ ದೊಡ್ಡ ಹಬ್ಬ ಇದು. ಎಷ್ಟು ದೊಡ್ಡ ಹಬ್ಬ ಅಂದರೆ ಪ್ರತಿ ಮನೆ ಮನೆಗೂ ಗಣಪತಿನ ಇಡ್ತಾರೆ. ಗಣಪತಿ ಇಲ್ಲದೆ ಇರೋ ಮನೆನೇ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಹಂಗಲ್ಲ, ಕೆಲವ್ರು ಇಡ್ತಾರೆ, ಕೆಲವ್ರು ಇಡಲ್ಲ. ಇಲ್ಲಿ ಹಂಗಲ್ಲ, ಎಷ್ಟೇ ಬಡವರಾಗ್ಲಿ ಶ್ರೀಮಂತರಾಗ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಗಣಪತಿನ ಇಡ್ತಾರೆ. ಅದು ಅಲ್ಲದೆ ಐದೇ ದಿನಕ್ಕೆ ಬಿಡೋದಿಲ್ಲ ಇವರು, ಹನ್ನೊಂದು ದಿನಕ್ಕೆ ವಿಸರ್ಜನೆ ಮಾಡ್ತಾರೆ. ಚಿಕ್ಕ ಗಣಪತಿ ಆಗ್ಲಿ ದೊಡ್ಡ ಗಣಪತಿ ಆಗ್ಲಿ ಹನ್ನೊಂದು ದಿನಗಳ ಕಾಲ ಇವರು ಮನೆಯಲ್ಲಿ ಗಣಪತಿನಿಟ್ಟು ಪೂಜೆ ಮಾಡ್ತಾರೆ. ತುಂಬಾ ದೊಡ್ಡ ದೊಡ್ಡ ವಿಶೇಷವಾದ ಗಣಪತಿಗಳನ್ನ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ನಾನಿವಾಗ ಕೊಹಿನೂರ್ ಮಂಡಳಿಯವರು ಇಟ್ಟಿರೋಂಥ ಗಣಪತಿನ ನಿಮ್ಗೆ ತೋರಿಸ್ತೀನಿ. ಇದು ಅರವತ್ತೆಂಟನೇ ವರ್ಷದ ಆಚರಣೆ ಅಂತೆ, ಬನ್ನಿ ನೋಡೋಣ. ಒಳಗಡೆ ಆರತಿ ನಡೀತಾ ಇದೆ, ತುಂಬಾ ಜನ ಸೇರಿದ್ದಾರೆ, ತುಂಬಾ ರಶ್ ಆಗಿದೆ. ಒಳಗಡೆ ಹೋಗಕ್ ಜಾಗ ಇಲ್ಲ, ಹೇಗಾದ್ರೂ ಮಾಡ್ಕೊಂಡು ಇವಾಗ ಒಳಗಡೆ ಹೋಗ್ಬೇಕು, ಟ್ರೈ ಮಾಡೋಣ ಬನ್ನಿ. ಫೈನಲಿ ಜಾಗ ಮಾಡ್ಕೊಂಡು ಒಳಗಡೆ ಬಂದೆ ಫ್ರೆಂಡ್ಸ್. ಆರತಿ ನಡೀತಾ ಇದೆ, ದೊಡ್ಡ ಆರತಿ ಇದು. ನೋಡಿ, ನನ್ನ ಜೀವನದಲ್ಲಿ ಈ ರೀತಿ ದೊಡ್ಡ ಗಣಪತಿಗಳನ್ನ ನಾನು ನೋಡಿರ್ಲಿಲ್ಲ ಯಾವಾಗ್ಲೂ. ಇಪ್ಪತ್ತೈದರಿಂದ ಮೂವತ್ತು ಅಡಿ ಉದ್ದ ಇದೆ ಇದು. ನೋಡಿ, ತುಂಬಾ ಖುಷಿ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಆರತಿ ನಡೀತಾ ಇದೆ. ಇವರು ನಮ್ಮ ಕೊಲೀಗ್ಸು. ಹೇಳಿ ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ. ಆ ಗಣೇಶ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ ಕೊಟ್ಟು ಕಾಪಾಡ್ಲಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ಗಣಪತಿ ಹಬ್ಬದ ಸಂಪ್ರದಾಯ ಎಷ್ಟು ಚೆನ್ನಾಗಿದೆ ಅಂದ್ರೆ, ಅವರು ಗಣಪತಿನ ಕೂರಿಸುವಾಗ ಶಾಪಿಂದ ಗಣಪತಿನ ತಗೊಂಡ್ ಬರ್ಬೇಕಾದ್ರೆ ಫುಲ್ಲು ಸೆಲೆಬ್ರೇಟ್ ಮಾಡ್ಕೊಂಡು ತಗೊಂಡ್ ಬರ್ತಾರೆ. ನೋಡಿ, ಇಲ್ಲಿ ಬ್ಯಾಂಡ್ ಎಲ್ಲ ಬಾರಿಸ್ಕೊಂಡು ತಗೊಂಡ್ ಹೋಗ್ತಾ ಇದ್ದಾರೆ ಮನೆಗೆ. ತುಂಬಾ ಇಷ್ಟ ಆಯ್ತು ನನ್ಗೆ ಇದು. ಮತ್ತೆ ಒಂದು ಶಾಪ್ಗೆ ಹೋಗಿದ್ದೆ ನಾನು, ಇದು ಬರೀ ಡೆಕೋರೇಷನ್ಸ್ ಅಷ್ಟೇ, ಗಣಪತಿ ಇಡೋದಕ್ಕೆ ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ಸ್. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಮತ್ತೆ ತುಂಬಾ ಕಾಸ್ಟ್ಲಿ ಕೂಡ ಇದು. ಇಲ್ಲಿ ಮೂರ್ ಸಾವಿರದಿಂದ ಸ್ಟಾರ್ಟಿಂಗ್ ಪ್ರೈಸ್ ಅಂತೆ ಫ್ರೆಂಡ್ಸ್. ಮೂರು, ನಾಲ್ಕು, ಐದು, ಹತ್ತು, ಹದಿನೈದು ಸಾವಿರದವರೆಗೂ ಇದ್ರಲ್ಲಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಗಣಪತಿ ಇಡೋದಕ್ಕೆ. ತುಂಬಾ ಕ್ರಿಯೇಟಿವ್ ಅಂತ ಅನ್ನಿಸ್ತು ನನಗೆ. ನೋಡಿ ಸಖತ್ತಾಗಿ ನೋಡೋಕೆ ಎಷ್ಟು ಚೆನ್ನಾಗಿದೆ. ಮನೆಗಳಲ್ಲಿ ಗಣಪತಿನ ಕೂರ್ಸೋರು ಈ ಡೆಕೋರೇಷನ್ಗಳನ್ನ ತಗೊಂಡೋಗಿ ಅವರ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸ್ನೇಹಿತರೆ, ಇಲ್ಲೊಂದು ಗಣಪತಿ ಇಟ್ಟಿದ್ದಾರೆ, ಬನ್ನಿ ನೋಡೋಣ. ವಾವ್, ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಇಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ನಮ್ಮ ಫ್ಲಾಗ್ ಕಲರ್ ಅಲ್ಲಿ ಮಾಡಿದ್ದಾರೆ, ಕೇಸರಿ ಬಿಳಿ ಹಸಿರು. ತುಂಬಾ ಚೆನ್ನಾಗಿ ನನಗೆ ಫೀಲ್ ಆಗ್ತಾ ಇದೆ. ನೋಡಿ, ಇಲ್ಲೂ ಕೂಡ ಸರ್ಕಲ್ ಆಗಿ ಮಾಡಿದ್ದಾರೆ. ಒಳಗಡೆ ಹೋಗೋಣ ಇವಾಗ, ಬನ್ನಿ.
ಇಲ್ಲೂ ಕೂಡ ಆರತಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಆರತಿ ಕೂಡ ಕಡಿಮೆ ಅಂದ್ರೂ ಮೂವತ್ತು ನಿಮಿಷಗಳ ಕಾಲ ನಡೆಯುತ್ತೆ. ಅರ್ಧ ಗಂಟೆ ಆರತಿ ನಡೆಯುತ್ತೆ ಫ್ರೆಂಡ್ಸ್. ಅರ್ಧ ಗಂಟೆವರೆಗೂ ಅವ್ರು ಆರತಿ ಮಾಡ್ತಾ ಇರ್ತಾರೆ, ಒಬ್ರಾದ್ಮೇಲೆ ಒಬ್ರು ಚೇಂಜ್ ಮಾಡ್ತಾ ಇರ್ತಾರೆ. ಆದ್ರೆ ಆರತಿ ಮಾತ್ರ ನಿಲ್ಲಲ್ಲ. ನಮ್ ಕಡೆ ಐದ್ ನಿಮಿಷ ಹತ್ತು ನಿಮಿಷಕ್ಕೆ ಮುಗ್ದೋಗುತ್ತೆ. ಇಲ್ಲಿ ಹಂಗಲ್ಲ, ಮೂವತ್ತು ನಿಮಿಷ ಆರತಿ ನಡೆಯುತ್ತೆ. ಸ್ನೇಹಿತರೆ, ಇಲ್ಲಿ ಕಡಿಮೆ ಅಂದ್ರೆ ನೂರು ಗಣಪತಿಗಳು ಇಟ್ಟಿದ್ದಾರೆ. ನಾನು ದೊಡ್ಡ ದೊಡ್ಡ ಗಣಪತಿಗಳನ್ನ ಮಾತ್ರ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂದೇ ದಿನ ಮಾಡಿರೋದಲ್ಲ, ದಿನಕ್ಕೆ ಎರಡು ಮೂರು ಎರಡು ಮೂರು ಹಂಗೆ ನಮ್ಮ ವಿಡಿಯೋಗಳನ್ನ ಮಾಡಿ ಒಂದೇ ಸಲ ನಾನು ಇವಾಗ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇಲ್ಲೊಂದು ಗಣಪತಿನ ಕೂರಿಸಿದ್ದಾರೆ, ಹೇಗಿದೆ ಅಂತ ನೋಡೋಣ. ಇಲ್ಲೂ ಕೂಡ ಆರತಿ ನಡೀತಾ ಇದೆ. ಆಲ್ಮೋಸ್ಟ್ ನಾನು ಎಲ್ಲೋದ್ರೂ ಕೂಡ ಈವ್ನಿಂಗ್ ಟೈಮಲ್ಲಿ ಆರತಿ ಟೈಮಲ್ಲಿ ಹೋಗಿದ್ದೀನಿ. ಇಲ್ಲಿ ನಮ್ಮ ಹಳ್ಳಿ ಸೊಗಡಿನ ಡೆಕೋರೇಷನ್ ಮಾಡಿದ್ದಾರೆ. ಒಣ ಹುಲ್ಲನ್ನ ತಗೊಂಡು ಚೆನ್ನಾಗಿ ಮಾಡಿದ್ದಾರೆ. ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಸ್ನೇಹಿತರೆ, ಇಲ್ಲಿ ಗಣಪತಿನ ನೋಡಕ್ ಬರೋರ್ಗೆ ಒಂದು ಶೋ ಕೂಡ ಏರ್ಪಡಿಸಿದ್ದಾರೆ. ಹತ್ತು ನಿಮಿಷ ಹದಿನೈದು ನಿಮಿಷದ ಶೋ ಎಲ್ಲ ಬೇರೆ ಬೇರೆ ಮಂಡಳಿಯವರು ಬೇರೆ ಬೇರೆ ತರ ಮಾಡಿದ್ದಾರೆ. ಒಬ್ರು ಆಪರೇಷನ್ ಸಿಂಧೂರ್ ಬಗ್ಗೆ ಮಾಡಿದ್ದಾರೆ, ಒಬ್ರು ಮೊಬೈಲ್ ಇವತ್ತಿನ ದಿನದಲ್ಲಿ ಹೇಗೆ ಜನರನ್ನ ಕಾಡ್ತಾ ಇದೆ ಅದ್ರ ಬಗ್ಗೆ ಮಾಡ್ತಾ ಇದ್ದಾರೆ, ಕೆಲವರು ಹೆಲ್ತ್ ಬಗ್ಗೆ ಮಾಡಿದ್ದಾರೆ. ಬನ್ನಿ, ಇಲ್ಲಿ ಆಪರೇಷನ್ ಸಿಂಧೂರ್ ಬಗ್ಗೆ ಒಂದು ಡ್ರಾಮಾ ತರ ಮಾಡಿದ್ದಾರೆ, ನೋಡೋಣ ಬನ್ನಿ. ಥಿಯೇಟರ್ ತರನೇ ಇವರು ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲಿ ಇವರು ಆಪರೇಷನ್ ಸಿಂಧೂರ್ದು ಒಂದು ಸೆಟ್ ಹಾಕಿದ್ದಾರೆ. ಸ್ವಲ್ಪ ದಿನದಿಂದ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಏನೆಲ್ಲ ಇನ್ಸಿಡೆಂಟ್ ಆಯ್ತು ಅದನ್ನೆಲ್ಲ ಇವರು ಇಲ್ಲಿ ತೋರಿಸ್ತಿದ್ದಾರೆ. ಬನ್ನಿ ನೋಡೋಣ.
यातील एक भारतीय नौदलाचा अधिकारी नवविवाहित.
ಆಪರೇಷನ್ ಸಿಂಧೂರ್ದು ಸೆಟಪ್ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಬೇಜಾರು ಕೂಡ ಆಯ್ತು, ಸ್ವಲ್ಪ ಒಂಥರ ಫೀಲ್ ಆಯ್ತು. ಈಗ ಬನ್ನಿ, ಇನ್ನೊಂದು ಗಣಪತಿನ ನೋಡೋಕೆ ಹೋಗ್ತಾ ಇದೀವಿ. ಬನ್ನಿ ಒಳಗಡೆ ಹೋಗೋಣ. ಹೇಳಿ ಗಣಪತಿ ಬಪ್ಪ ಮೋರಿಯ, ಮಂಗಳಮೂರ್ತಿ ಮೋರಿಯ. ನೋಡಿ, ಚಿಕ್ಕದೊಂದು ಗಣಪತಿ ಇಟ್ಟಿದ್ದಾರೆ, ಅದ್ರ ಹಿಂದ್ಗಡೆ ದೊಡ್ಡ ಗಣಪತಿ. ನೋಡ್ತಾ ಇದ್ರೆ ಏನೋ ಒಂಥರ ಬ್ಲೆಸ್ಸಿಂಗ್ ಫೀಲಿಂಗ್ ಆಗ್ತಾ ಇದೆ. ಅದ್ರ ಪಕ್ಕದಲ್ಲೇ ಒಂದು ಸೋಲಾರ್ ಲೈಟ್ದು ಕೂಡ ಡೆಮಾನ್ಸ್ಟ್ರೇಷನ್ ಇಟ್ಟಿದ್ದಾರೆ, ಅದರ ಡೀಟೇಲ್ ಎಲ್ಲ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಇವರು ಡಿಸ್ಕ್ರೈಬ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ಡೀಟೇಲ್ ಆಗಿ ಒಂದ್ ಕಡೆಯಿಂದ ನೋಡ್ತಾ ಇದ್ವಿ ನಾವು. ಸೋಲಾರ್ ಲೈಟ್ ಹೇಗೆ ವರ್ಕ್ ಮಾಡುತ್ತೆ, ಯಾವ ಥರ ಎಲ್ಲ ಅದ್ರದ್ದು ಯೂಸಸ್ ಇರುತ್ತೆ, ನೇಚರಲ್ ಆಗಿರುತ್ತೆ ಅಂತ. ಮತ್ತೆ ಇದನ್ನ ನೋಡ್ಕೊಂಡು ಈಗ ಬೇರೆ ಕಡೆ ಹೋಗ್ತಾ ಇದೀವಿ. ನೋಡಿ ನೋಡಿ ಅದಾದ್ನೇ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಬೇರೆ ಬೇರೆ ಗಣಪತಿಗಳು ಎಷ್ಟೊಂದು ಡಿಫ್ರೆಂಟ್ ಆಗಿದಾವೆ ಅಂತ.
ತುಂಬಾ ಡಿಫ್ರೆಂಟ್ ಆಗಿರೋ ಗಣಪತಿಗಳು ಮಾತ್ರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಸ್- ನೋಡಿದ್ರೆ ಇನ್ನೂರು ಮುನ್ನೂರು ಗಣಪತಿಗಳು ಕೂರಿಸಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಹಿಂದ್ಗಡೆ ಹನುಮಂತ, ಈ ಕಡೆ ಶಿವ, ಮಧ್ಯದಲ್ಲಿ ಗಣಪತಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಹೈಟ್ ಇದೆ. ಮತ್ತೆ ಅಲ್ಲಿ ನೋಡ್ಕೊಂಡ್ರೆ ಪಕ್ಕದಲ್ಲೇ ಇಲ್ಲೊಂದು ಶೋ ಇತ್ತು. ಇದು ಒಂದು ಮಹಾರಾಷ್ಟ್ರದ ಸ್ಟೋರಿ ಫ್ರೆಂಡ್ಸ್, ಇದು ಮಹಾರಾಷ್ಟ್ರ ದೇವ್ರದ್ದು. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕನ್ಸುತ್ತೆ. ನೋಡಿ ಇಲ್ಲೊಂದು ಗಣಪತಿ ಇದೆ. ಆ ಗಣಪತಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, bye bye, take care.